ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಮೊಳಕೆ ಕಾಳು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಟನ್ ಸಾಂಬಾರು ಪೌಡ್ರ್ ಹಾಕಿ ಮಾಡೋದ್ರಿಂದ ಸೇಮ್ ಮಟನ್ ಸಾಂಬಾರು ಇದ್ದಂಗೆ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಆಮೇಲೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನೋಡಿ, ಈ ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೆ ನಿಮಗೆ ಬೇಕಾಗಿರೋ ಸಾಮಗ್ರಿಗಳೇನೇನಂತ ತೋರಿಸ್ತೀನಿ. ಫಸ್ಟಿಗೆ ನಾವು ನೋಡಿ ಈ ಥರ ಮಿಕ್ಸ್ಡ್ ಕಾಳುಗಳು, ಅಂದರೆ ಅವರೆಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ತೊಗೊಂಡಿದ್ದೀನಿ, ಮತ್ತು ಹೆಸರು ಕಾಳು ಮತ್ತು ಹಲಸಂದೆ ಕಾಳು. ಇಷ್ಟನ್ನು ನಾವು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಲ್ಲ ಒಂದು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ್ದಾದ್ರು ತುಂಬ ಜಾಸ್ತಿ ಅನಿಸಿದ್ರೆ ಆ ಕಾಳನ್ನ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಬೋದು. ನೋಡಿ, ಇಷ್ಟನ್ನು ನಾನು ಒಂದು 2 ಸಲ ತೊಳ್ಕೊಂಡಿದ್ದೀನಿ ಚೆನ್ನಾಗಿ. ನೋಡಿ, ತೊಳೆದಿಟ್ಕೊಂಡು ನೋಡಿ ಈ ರೀತಿ ನಾವು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ಒಂದು ಓವರ್ ನೈಟ್ ಇದನ್ನು ನೆನೆಸಿಡಬೇಕು. ನೋಡಿ, ಚೆನ್ನಾಗಿ ನೆನೆಸಾದ್ಮೇಲೆ ನೋಡಿ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಸೊ ಈ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಕಾಳು ನೋಡಿ ಈ ರೀತಿ ನೆಂದ ಮೇಲೆ ಸ್ವಲ್ಪ ಫುಲ್ ಆಗುತ್ತೆ. ಅದಕ್ಕೆ ನೀರನ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ನೀವು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಅದನ್ನು ಕ್ಲೀನಾಗಿ ನಾನು ಫುಲ್ ನೀರೆಲ್ಲ ಏನೇನಿದೆ ಅದನ್ನು ಸೋಸಿ ಅದೇ ರೀತಿ ಕಾಳು ನೋಡಿ ಈ ರೀತಿ ಕಾಳು ನಾನು ಇಟ್ಕೊಂಡಿದ್ದೀನಿ. ನೋಡಿ, ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ನಾನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊತಾ ಇದ್ದೀನಿ, ಏರ್ ಟೈಟ್ ಬಾಕ್ಸಲ್ಲಿ. ನೋಡಿ, ನೀರು ನೀರಿರೋ ಥರ ಹಾಕೊಳ್ಳೋಕೆ ಹೋಗ್ಬೇಡಿ, ಯಾಕೆಂದರೆ ಕಾಳೆಲ್ಲ ಸ್ಮೆಲ್ ಬಂದ್ಬಿಡುತ್ತೆ. ಸೊ ನೀರೆಲ್ಲ ಚೆನ್ನಾಗಿ ಅದು ಸ್ವಲ್ಪ ಈ ಡ್ರೈ ಆದಮೇಲೆ ಈ ರೀತಿ ನಾನು ಬಾಕ್ಸಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಬೆಳಗ್ಗೆ ಇಟ್ಕೊಂಡಿದ್ದೆ ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಒಂದು ಡೇ ಫುಲ್ ಆಗಿದೆ. ಸೊ ನೋಡ್ಕೊಳ್ಳಿ, ಇದು ಸ್ವಲ್ಪ ಜಾಸ್ತಿ ಬರಬೇಕಂದ್ರೆ ಒಂದು 2 ಡೇಸ್ ಇಡಬೇಕು ನೀವು. ನೋಡಿ ಎಷ್ಟೆಷ್ಟು ಉದ್ದ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಲ್ಲ ಕಾಳು ಕೂಡ ಬಂದಿದೆ. ನೋಡಿ, ಈ ರೀತಿ ಮೊಳಕೆ ಬರಬೇಕು. ಸ್ವಲ್ಪ ಸ್ವಲ್ಪ ಬಂದರೆ ಸಾಂಬಾರು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಈ ರೀತಿ ನೋಡಿ ಇಷ್ಟು ಉದ್ದ ಬಂದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ನೋಡಿ, ಇದನ್ನು ಬೇಕಾದ್ರೆ ಸ್ಟೀಮ್ ಮಾಡಿ ನೀವು ಡಯಟ್ಗೆ ಅದೇ ರೀತಿ ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ನೋಡಿ, ಇದಕ್ಕೆ ಏನೇನು ಬೇಕಂತ ನೋಡಿಸ್ತೀನಿ. ನೋಡಿ, ಟೊಮೆಟೊ ತೊಗೊಂಡಿದ್ದೀನಿ ಒಂದು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಮಟನ್ ಸಾಂಬಾರು ಪುಡಿ ಒಂದು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಮತ್ತು ಹುರ್ಗಡ್ಲೆ, ಶುಂಠಿ, ಚಕ್ಕೆ, ಲವಂಗ ಒಂದೆರಡು, ಬೆಳ್ಳುಳ್ಳಿ ಒಂದೆರಡು ತೊಗೊಂಡಿದ್ದೀನಿ ಸಣ್ಣದು. ಮತ್ತು ತುರಿದಿಟ್ಕೊಂಡಿರೋ ತೆಂಗಿನ ತುರಿನ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, ಏನಾದರೂ ಮಟನ್ ಸಾಂಬಾರು ಪುಡಿ ಇಲ್ಲ ಅಂತಂದರೆ ಧನಿಯಾ ಪುಡಿ, ಖಾರ ಪುಡಿ ಮತ್ತು ಗರಂ ಮಸಾಲನ ಅದ್ರ ಬದಲು ಸ್ವಲ್ಪ ಹಾಕೊಬೋದು ನೀವು. ಅದನ್ನು ನೀವು ನೋಡಿ ಮಿಕ್ಸ್ ಯಾವ ರೀತಿ ಬೇಕು, ನಿಮಗೆ ಖಾರ ಎಲ್ಲ ಯಾವ ರೀತಿ ಬೇಕು ಆ ರೀತಿ ನೋಡಿ ಇಟ್ಕೊಳ್ಳಿ. ಸೊ ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಡೈರೆಕ್ಟಾಗಿ ನಾವು ಮಟನ್ ಸಾಂಬಾರು ಪುಡಿನೇ ನಾನು ತೊಗೊಂಡಿದ್ದೀನಿ. ವೀಕ್ಷಕರೇ, ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ. ಸೊ ಇದಕ್ಕೆ ನಾನು ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂದರೆ ಬದನೆಕಾಯಿ ತೊಗೊಂಡಿದ್ದೀನಿ ಒಂದೆರಡು. ಸೊ ಆಲೂಗೆಡ್ಡೆ ದೊಡ್ಡದಾಗಿರೋದು ಒಂದು ಚೆನ್ನಾಗಿ ಅದು ಮೇಲ್ಗಡೆ ಸಿಪ್ಪೆ ಎಲ್ಲ ಪೀಲ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾಟಿ ಈರುಳ್ಳಿನ ನಾವು ಒಂದು ಇಷ್ಟು ತೊಗೊಂಡಿದ್ದೀನಿ ಒಂದು ದೊಡ್ಡ ಕಪ್ಪಲ್ಲಿ. ಸೊ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಾಗುತ್ತೆ ನೋಡಿ. ಆಮೇಲೆ ಸಾಸಿವೆ ಸ್ವಲ್ಪ, ನಿಮ್ಮ ಹತ್ರ ಏನಾದ್ರು ನಾಟಿ ಈರುಳ್ಳಿ ಇಲ್ಲ ಅಂದರೆ ನೀವು ಉದ್ದು ಈರುಳ್ಳಿನ ತೊಗೊಬೋದು. ಕರಿಬೇವು ಒಂದು ಎರಡು ಎಸ್ಲಷ್ಟು ತೊಗೊಂಡಿದ್ದೀನಿ ನೋಡಿ. ಇವಾಗ ರುಬ್ಬೋದಕ್ಕೆ ಟೊಮ್ಯಾಟೊ, ಹುರ್ಗಡ್ಲೆ, ಚಕ್ಕೆ, ಲವಂಗ, ತೆಂಗಿನ ತುರಿ ಮತ್ತು ಬೆಳ್ಳುಳ್ಳಿ, ಮಟನ್ ಸಾಂಬಾರು ಪುಡಿ ಇತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನಾನು ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೊಬೇಕು. ಜಾಸ್ತಿ ನೀರು ಹಾಕೇನು ರುಬ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ನೋಡಿ, ಇದನ್ನು ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ಕುಕ್ಕರ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಸಿವೆ ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ನಾನು ಕರಿಬೇವು ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ, ಎಣ್ಣೆನೂ ಅಷ್ಟೇ ತುಂಬ ಜಾಸ್ತಿನೇ ಹಾಕೊಂಬಿಡಿ, ಸ್ವಲ್ಪ ಹಾಕೊಂಡ್ರೆ ಸಾಕು, ಇದೆಲ್ಲ ಒಗ್ಗರಣೆಗೆ ಆಗುವಷ್ಟು. ಸೊ ನೋಡಿ, ಇವಾಗ ಆ ಕರಿಬೇವು ಇದಾದ ತಕ್ಷಣ ಸ್ವಲ್ಪ ಬಾಡಿದ ತಕ್ಷಣವೇ ನಾನು ಮೊಳಕೆ ಕಾಳು ಇಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ನೋಡಿ, ಮೊಳಕೆ ಕಾಳನ್ನು ಅಷ್ಟೇ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಸಿ ವಾಸನೆ ಇದ್ದೇ ಇರುತ್ತಲ್ವ. ಸೊ ಈ ರೀತಿ ನೀವು ಫ್ರೈ ಮಾಡಿಕೊಂಡ್ರೆ ತುಂಬ ನೋಡಿ ಗಮ್ಮನ ತನಕ ಅದನ್ನು ಈ ರೀತಿ ನೀವು ಫ್ರೈ ಮಾಡ್ಕೊಬೇಕು. ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ನೀವು ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಏನು ಬೇಡ. ಸೊ ಈ ರೀತಿ ತಿರ್ಗಿಸ್ಕೊತಾ ಇರಬೇಕು ನೀವು, ಇಲ್ಲಾಂದರೆ ಸ್ವಲ್ಪ ಇದಾಗ್ಬಿಡುತ್ತೆ. ಯಾಕೆಂದ್ರೆ ಸೀದೋದ್ರೆ ಮತ್ತೆ ನಿಮಗೆ ಅದ್ರ ಟೇಸ್ಟೇ, ಸಾಂಬಾರು ಟೇಸ್ಟೇ ಇದಾಗ್ಬಿಡುತ್ತೆ. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಲ್ಲಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ. ಸೊ ನೋಡಿ, ನಾನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಮಸಾಲೆ, ಅದನ್ನು ಇವಾಗ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಮಸಾಲ ಹಾಕ್ಕೊಂಡು ಅಷ್ಟೇ ಅದರಲ್ಲಿ ಅದೇ ಜಾರಲ್ಲಿ ಸ್ವಲ್ಪ ನೀರನ್ನ ಇವಾಗ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದು ಕಲ್ಲರೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅದು ಸಾಂಬಾರು ಸೇಮ್ ನಿಮಗೆ ಮಟನ್ ಸಾರು ಥರನೇ. ಸೊ ಇದಕ್ಕೆ ನಾನು ನಾಟಿ ಈರುಳ್ಳಿನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಾಟಿ ಈರುಳ್ಳಿ ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿನೇ ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆಯನ್ನು ಎರಡೂ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ನಾವು ಫ್ರೈ ಮಾಡಿರೋದ್ರಿಂದ ಕಾಳು ಒಂದು ಕಾಲು ಭಾಗ ಅಷ್ಟು ಅಲ್ಲೇ ಫ್ರೈ ಆಗಿ ಬೆಂದಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಬಿಸಿ ಆದಮೇಲೆ ನಾನು ತರಕಾರಿನೂ ಸೇರಿಕೊಂಡು ಜೊತೆಲೇ ಬೇಕಾದ್ರೆ ವಿಸಲ್ ಬರ್ಸ್ಕೊಬೋದು. ನೋಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕಿ ಉಪ್ಪು ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ, ನೀರೇನಾದರೂ ಸ್ವಲ್ಪ ಜಾಸ್ತಿ ಕಡಿಮೆ ನೀವು ನೋಡ್ಕೊಳ್ಳಿ. ಆಮೇಲೆ ಪುಡಿನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಇವಾಗ ಏನಾದರೂ ಕಡಿಮೆ ಆದರೆ ನೀವು ಇವಾಗೆ ಸೇರಿಸ್ಕೊಂಬಿಡಿ. ಮತ್ತೆ ಸೇರಿಸ್ಕೊಂಡ್ರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಹಿಡಿಯಲ್ಲ. ಸೊ ಹಂಗಾಗಿ ಇದನ್ನು ನಾನು ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ವಿಸಲ್ನ ಬರ್ಸ್ಕೊತೀನಿ. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು ನೀವು. ಒಂದೆರಡು ವಿಸಲ್ ಬಂದಾದಮೇಲೆ, 2 ವಿಸಲ್ ಸಾಕು. ಇಲ್ಲಾಂದರೆ ಯಾಕೆಂದರೆ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕಿದ್ದೀವಲ್ಲ, ಅದು ಫುಲ್ಲು ಸಾಫ್ಟ್ ಆಗಿಬಿಡುತ್ತೆ ನೀವು ಜಾಸ್ತಿ ವಿಸಲ್ ಏನಾದರೂ ಬರ್ಸ್ಕೊಂಡ್ರೆ. ಸೊ ಹಂಗಾಗಿ ಕರೆಕ್ಟಾಗಿ ಈಗ ಕಾಳು ಅಷ್ಟೇ ಅರ್ಧ ಬೆಂದಿರೋದ್ರಿಂದ ಇವಾಗ ಕಾಳು ನೋಡಿ ಎಲ್ಲನೂ ಅಷ್ಟೇ ತೆಗೆದು ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಈರುಳ್ಳಿನೂ ಅಷ್ಟೆಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದು ನಾಟಿ ಈರುಳ್ಳಿ ಹಾಕಿದ್ರೆ ಇದು ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಅಷ್ಟೇ ಕರೆಕ್ಟಾಗಿ ಮೀಡಿಯಮಾಗಿ ಚೆನ್ನಾಗಿ ಬೆಂದಿದೆ. ಬದನೆಕಾಯಿ ಅಷ್ಟೇ ನೋಡಿ, ತುಂಬ ಏನು ಜಾಸ್ತಿ ಬೇಯಿಸ್ಬಿಟ್ಟಿಲ್ಲ. ಸೊ ಕರೆಕ್ಟಾಗಿ ಇವಾಗ ಬೆಂದಿದೆ ನೋಡಿ. ಇದು ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡ್ಕೊಬೇಕು. ಇದನ್ನು ಮುದ್ದೆ ಜೊತೆ, ರೈಸ್ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಗಟ್ಟಿಯಾಗಿ ಮಾಡ್ಕೊಂಡ್ರೆ ಬೇಕಾದ್ರೆ ನೀವು ರೊಟ್ಟಿ ಜೊತೆಗೂ ತಿನ್ಬೋದು. ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.